ಅಪ್ಪು
ಮನೆಗೆ ಬಂದಿದ್ವಿ, ಬಂದು ಬಿಸಿಬೇಳೆ ಬಾತ್.
ಹಾಗೆ ನೋಡಿ ಬಂದವಳೆ ಆಟ ಹೊರಟದ್ದು. ಇವತ್ತು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ನಾಳೆ ಹೋಗೋ ಪ್ಲ್ಯಾನ್ ಇತ್ತು. ನಿನ್ನೆ ಸಹ ಸ್ಕೂಲ್ ರಜೆ ಇತ್ತು, ಇವತ್ತು ಸಹ ಸ್ಕೂಲ್ ರಜೆ ಕೊಟ್ಟರಲ್ಲ, ಹಾಗಾಗಿ ನಾವು ಮನೆಗೆ ಹೊರಟಿದ್ವಿ ಬೆಳಿಗ್ಗೆ ಬೆಳಗ್ಗೆನೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಹೋಟೆಲಲ್ಲೇ ಮಾಡೋಣ ಅಂತ. ಬೆಳಗ್ಗೆ ಹೊರಟ್ರೆ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಹೋಗ್ತೀವಲ್ಲ. ಇವಾಗ 9:15 ಆಯ್ತು ಟೈಮು. ನೋಡಬೇಕು ಎಷ್ಟೊತ್ತಿಗೆ ಬಸ್ ಸಿಗುತ್ತೆ ಹೋಗೋದಂತ ಹೇಳಿ.
ಫಸ್ಟ್ ಬಂದವರೇ ಬ್ರೇಕ್ಫಾಸ್ಟು ತೊಗೊಂಡ್ವಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ಹೋಟ್ಲಲ್ಲಿ ಮಸಾಲೆ ದೋಸೆ ಮತ್ತು ಪೂರಿ ತೊಗೊಂಡ್ವಿ. ಹಾಗೆ ಒಂದು ಕಾಫಿ ಕುಡ್ಕೊಂಡು ಬರ್ತಾ ಇದ್ದಂಗೆ ಬಸ್ಸು ರೆಡೀ ಇತ್ತು. ನಾವು ಈ ಸಲ ಉಡುಪಿಗೆ ಹೋಗಿ ಅಲ್ಲಿಂದ ಬಸ್ ಚೇಂಜ್ ಮಾಡಬೇಕು. ಮಧ್ಯಾಹ್ನ ಹೋಗೋದಾದರೆ ನಮಗೆ ಡೈರೆಕ್ಟಾಗಿ ಬಸ್ ಇರ್ತಾ ಇತ್ತು ಊರಿಗೆ. ಹಾಗಾಗಿ ನಾವು ಬಸ್ ಚೇಂಜ್ ಮಾಡಿ ಹೋಗೋದಲ್ವ, ಹಾಗಾಗಿ ಉಡುಪಿ ತನಕ ಟಿಕೆಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟ್ ನಾವಿವಾಗ ಫ್ರೀ ಬಸ್ ಆದಾಗಿಂದ ಫ್ರೀ ಬಸ್ಸಲ್ಲೇ ಹೋಗೋದು. ಯಾಕಂದರೆ ತುಂಬ ಟೈಮ್ ಆಯಿತು ನಾವು ದುಡ್ಡು ಕೊಡೋದು ಹೋಗ್ದೇನೆ. ನಮಗೆ ಬಸ್ಸು ತುಂಬ ಸಿಗುತ್ತೆ ಊರಿಗೆ ಹೋಗಲಿಕ್ಕೆ, ಹಾಗಾಗಿ.
ಈಗ ನಾವು ಬಸ್ಸಲ್ಲಿದ್ದೇವೆ. ಈಗ ನಾವು ಬಸ್ಸಲ್ಲಿ ಬಂದಿದ್ದೇವೆ. ಈಗ ನಾನು ಮೊನ್ನೆ ಎಲ್ಲಿಗೆ ಹೋಗಿದ್ದೀವಲ್ಲ, ನಾನು ಇಲ್ಲಿಗೆ ಹೋಗಿದ್ದೆ ಅಲ್ವಾ, ಆಗ ನೋಡಿ ಇಲ್ಲಿಗೆ ನೀವು ನೋಡಿದ್ದೀವಿ ಇದು ಜಾಗನ. ಯಾಕಂದರೆ ನಾನು ಹಿಂದಿನ ಬ್ಲಾಗಲ್ಲಿ ನಾನು ದೇವಸ್ಥಾನಕ್ಕೆ ಹೋದಾಗ ಇಲ್ಲೇ ಹೋಗಿದ್ದೆ, ಇಲ್ಲೇ ಬಂದಿದ್ದೆ ಬಸ್ಸು, ಇದೇ ಬಸ್ಸು ಸೇಮ್ ಟು ಸೇಮ್. ನೋಡಿ ಇದೇ ಜಾಗ. ಓಕೆ, ಈಗ ನಾನು ಹೊರಡೋ ಸಮಯ ಬಂತು.
ಹಿಂದೋಗ ಮುಗಲಲ್ಲ. ಮೈ ಮನೆಗೆ ಬಂದಿದ್ದೀವಿ, ಬಂದು ಬಿಸಿಬೇಳೆ ಬಾತ್ ತಿಂದ್ವಿ. ಬಿಸಿಬೇಳೆ ಬಾತ್ ತಿಂದೆ, ಪ್ರಾಗ್ಗೆ ಅಂತಿಂದೆ ಚಿತ್ರಾನ್ನ. ಮಾವಂಗೆ ಎಲ್ಲ ಹೋಗಲಿಕ್ಕೆ ಕೆಲಸ ಇತ್ತು, ಹಾಗಾಗಿ ಅವರಿಗೆ ಬೋರ್ ಆಗುತ್ತಂತ ಮಾಯಿ ಹೋದರು. ಮಾಯಿ ಜೊತೆಲಿ ನಾವು ಕೂಡ ಹೋದ್ವಿ. ಇದು ನಮ್ಮೂರಿನ ಗೌರ್ಮೆಂಟ್ ಹಾಸ್ಪಿಟಲ್. ಹಾಗೆ ಮುಂದೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನಾವು ಕ್ರಾಸ್ ಆಗಬೇಕು. ಇಲ್ಲಿ ಅಂದರೆ ನೀವು ಕಮಲಶಿಲೆ ದೇವಸ್ಥಾನಕ್ಕೆಲ್ಲ ಹೋಗಬೇಕಂದ್ರೆ ಇಲ್ಲಿ ಕ್ರಾಸ್ ಆಗಿ ಹೋಗಬೇಕು. ಇಲ್ಲಿ ದ್ವಾರ ಕಾಣ್ತಾ ಇದೆಯಲ್ಲ, ಇದೇ ಕಮಲಶಿಲೆ ದೇವಸ್ಥಾನಕ್ಕೆ ಹೋಗುವ ದ್ವಾರ ಇದು. ಹಾಗೆ ಈ ಸ್ಕೂಲ್ ಬಂದುಬಿಟ್ಟು ನಾವು 4th ತನಕ ಇಲ್ಲೇ ಓದಿರೋದು, ಪ್ರೈಮರಿ ಸ್ಕೂಲು.
ಹೊಳೆ ಹೊಳೆ ನನ್ ಹೊಳೆ ಬಿದ್ರೆ ಶೇಕ್ ಆಗ್ತಾ ಇದೆ, ಶೇಕ್ ಬಾಡಿ ಶೇಕ್ ಬಾ ಬಂದೆ ಅಂದ್ರೆ.
ಹೌದಾ, ತುಂಬಾನೇ ಗ್ರಾಸಸ್ ಇದೆ.
ಏ.
ಗ್ರಾಸಸ್ ಬೆಳೆದಿದೆ. ಮನೆಗೆ ಬಂದು ರೀಚ್ ಆಗಿದ್ದೀವಿ ನಾವು. ಆವಾಗಲೇ ಬಂದಿದ್ವಿ ಮಧ್ಯಾಹ್ನನೇ. ಮಾಯಿ ಮನೆಗೆ ಹೋಗಿ ಊಟ ಮಾಡಿ ಹಾಗೆ ಅಲ್ಲೇ ಎಲ್ಲ ಸುತ್ತಾಡ್ಕೊಂಡು ಇವಾಗ ಬಂದ್ವಿ ಮನೆಗೆ. ಮನೇಲಿ ಯಾರಿಲ್ಲ, ಅಮ್ಮ ಅಲ್ಲಿ ಹಿಂದ್ಗಡೆ ಇದ್ದಾರೆ, ಅಪ್ಪ ದೇವರಿಗೆ ದೀಪ ಇಡ್ಲಿಕ್ಕೆ ಹೋಗಿದ್ದಾರೆ.
ಹಾಗೆ ನೋಡಿ ಬಂದವಳೆ ಆಟ ಆಡಕ್ ಹೊರಟಾಯ್ತು. ಅಪ್ಪು ಬಾ. ಬಾರೇಲಿ ಬಾರೇಲಿ ಬಾ. ಹಾಗೆ ನೋಡಿ ಬಂದ ಕೂಡಲೇ ಆಟ ಆಡಕ್ ಹೋಗಿ ಶುರು ಆಯ್ತು ಅವಳದ್ದು. ಹಾಗೆ ನಾನು ಜೀಗುಜ್ಜೆ ತಗೊಂಡು ಬಂದಿದ್ದೆ, ದೀವೆಲ್ಸಿನಕಾಯಿ. ನೋಡ್ಬೇಕು ಅಮ್ಮ ಎಂತ ಸಾರು ಮಾಡಿದ್ದಾರೆ ಅಂತ. ಸಾರು ಮಾಡಿದರೆ ನಾಳೆ ಮಾಡೋದು, ಇಲ್ಲ ಅಂದರೆ ಇವತ್ತು ಮಾಡಬೇಕು. ನಾ ಬರ್ತಿಲ್ಲ ಅಂತ ಅನ್ಕೊಂಡಿದ್ಯಾ?
ಅಮ್ಮ, ಸ್ಯಾಟರ್ಡೆ ಕನ್ನಡ ಏನಾಯ್ತು ಸ್ಯಾಟರ್ಡೆಗೆ?
ಶನಿವಾರ.
ಅಜ್ಜಿ, ಶನಿವಾರ ಯಾರು ಉಂಟಲ್ವಾ? ಶನಿವಾರ ಯಾರು ಉಂಟಲ್ವಾ? ಅಜ್ಜಿಗೆ ಅಂತ ಹೊಲನ ತೋಟನ. ಒಂದು ರಾಶಿ ಹುಲ್ಲಿತ್ತು. ದನ ಇದ್ರೆ ತಿನ್ನು ಪರವಾಗಿಲ್ಲ.
ಹೂವಿನ ಗಿಡ ಎಲ್ಲ ಸತ್ತೋಯ್ತಲ್ಲ, ಕೊಳ್ತು ಕೊಳ್ತೋಯ್ತು. ನಾಳೆ ಕೆಲಸ ಇತ್ತಾ?
ಅಜ್ಜಿ, ಆದ್ರೆ ಶುಕ್ರವಾರ ಅಮ್ಮನ ಹುಟ್ಟುದಬ್ಬ ಅಲ್ಲ, ನನ್ನ.
ನನಗೆ ದೀವೆಲ್ಸಿಂಕಾಯಿ ಸಾರು ತಿನ್ಬೇಕಂತ ತುಂಬಾ ಆಸೆ ಆಗ್ತಿತ್ತು. ಹಾಗಾಗಿ ನಾನು ಪೇಟೆಯಲ್ಲಿ ತಕ್ಕೊಂಡು ಬಂದೆ. ಅದಕ್ಕೆ ಅಮ್ಮ ಎರಡು ನಾ ತಂದಿದ್ದೀನಿ, ಎರಡು ಬೇಡ ಒಂದೇ ಸಾಂಬಾರು ಮಾಡೋಣ ಅಂತ ಹೇಳಿದರು.
ಆಯ್ತು.
ನೋಡಿ, ಇವತ್ತು ಇದೆ ಸಾಂಬಾರ್ ಮತ್ತು
ಜೀಗುಜ್ಜೆ, ಜೀಗುಜ್ಜೆ ಸಾರು.
ಜೀಗುಜ್ಜೆ ಸಾರು. ಇದನ್ನು ನೋಡುವಾಗ ನಿಮಗೆ ತಿನ್ನಕ್ಕೆ ಮನಸ್ಸಾಗಲ್ಲ ಅಂತ ಅನಿಸುತ್ತೆ. ಆದರೆ ರಿಯಲ್ ನೋಡುವಾಗ ತುಂಬಾ ಚೆನ್ನಾಗಿದೆ. ನೀವು ಮಕ್ಳಿಗೆ ಮಾಡಿಕೊಟ್ಟೆ ಕೈಯಾರೆ ತಿಂತಾರೆ.
ನಮ್ಮನೆ ಪ್ರಾಜ್ಞೆ ಮಾತ್ರ ಕೈಯಾರೆ ತಿನ್ನಲ್ಲ.
ಕೈಯಾರೆ ತಿನ್ನಕ್ಕೆ ಹೋಯ್ದೆ.
ಯಾಕೆ ತಿನ್ನಲಿಲ್ಲ?
ನಾನು ತಿನ್ನಕ್ಕಾಗಲ್ಲ ನೋಡಿ.